ಓಂ ಶಾಂತಿ. ಮುರಳಿಯ ದಿನಾಂಕ 16/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾರು ಸರ್ವರ ಸದ್ಗತಿ ಮಾಡುವಂತಹ ಜೀವನ್ಮುಕ್ತಿ ದಾತ ಶಿವ ತಂದೆ ಇದ್ದಾರೆ, ಅವರು ತಮಗೆ ತಂದೆಯಾಗಿದ್ದಾರೆ, ತಾವು ಅವರಿಗೆ ಸಂತಾನರಾಗಿದ್ದೀರಾ ಅಂದಾಗ ಎಷ್ಟು ನಶೆ ಇರಬೇಕು? ಪ್ರಶ್ನೆ: ಎಂತಹ ಮಕ್ಕಳ ಬುದ್ಧಿಯಲ್ಲಿ ಬಾಬಾರವರ ನೆನಪು ನಿರಂತರವಾಗಿ ನಿಲ್ಲಲು ಸಾಧ್ಯವಿಲ್ಲ? ಉತ್ತರ: ಯಾರಿಗೆ ಪೂರ್ಣ ನಿಶ್ಚಯವಿರುವುದಿಲ್ಲ ಅವರ ಬುದ್ಧಿಯಲ್ಲಿ ತಂದೆಯ ನೆನಪು ನಿಲ್ಲುವುದಿಲ್ಲ. ನಮಗೆ ಯಾರು ಕಲಿಸುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಂಡಿಲ್ಲವೆಂದರೆ ನೆನಪು ಯಾರನ್ನು ಮಾಡುತ್ತಾರೆ? ಯಾರು ಯಥಾರ್ಥವಾಗಿ ಪರಿಚಯ ಪಡೆದುಕೊಂಡು ತಂದೆಯನ್ನು ಗುರುತಿಸಿ ನೆನಪು ಮಾಡುತ್ತಾರೆ ಅವರ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆ ಸ್ವಯಂ ಬಂದು ತನ್ನ ಮತ್ತು ತನ್ನ ಮನೆಯ ಯಥಾರ್ಥ ಪರಿಚಯವನ್ನು ಕೊಟ್ಟಿದ್ದಾರೆ. ಓಂ ಶಾಂತಿ. ಈಗ ಓಂ ಶಾಂತಿಯ ಅರ್ಥವಂತೂ ಸದಾ ಮಕ್ಕಳಿಗೆ ನೆನಪಿದೆ. ನಾವು ಆತ್ಮ ಆಗಿದ್ದೇವೆ. ನಮ್ಮ ಮನೆ ನಿರ್ವಾಣಧಾಮ ಅಥವಾ ಮೂಲವತನವಾಗಿದೆ. ಬಾಕಿ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಏನೆಲ್ಲ ಪುರುಷಾರ್ಥ ಮಾಡುತ್ತಾರೆ ಅವರಿಗೆ ಗೊತ್ತಿಲ್ಲ ಎಲ್ಲಿ ಹೋಗಬೇಕೆಂದು. ಸುಖ ಯಾವುದರಲ್ಲಿದೆ, ದುಃಖ ಯಾವುದರಲ್ಲಿದೆ ಏನೂ ಗೊತ್ತಿಲ್ಲ. ಯಜ್ಞ, ತಪ, ದಾನ, ಪುಣ್ಯ, ತೀರ್ಥ ಎಲ್ಲ ಮಾಡುತ್ತಾರೆ. ಮೆಟ್ಟಿಲು ಇಳಿಯುತ್ತಲೇ ಕೆಳಗೆ ಬರುತ್ತಾರೆ. ಈಗ ತಮಗೆ ಜ್ಞಾನ ಸಿಕ್ಕಿದೆ ಅಂದಾಗ ಭಕ್ತಿ ಬಂದಾಗಿದೆ. ಗಂಟೆ ಒಡೆಯೋದು, ಜಾಗಟೆ ಒಡೆಯೋದು, ಮೇಳ, ಡಂಗುರ ಅದೆಲ್ಲ ವಾತಾವರಣ ಬಂದಾಗಿದೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ವ್ಯತ್ಯಾಸ ಇದೆ ಅಲ್ವಾ? ಹೊಸ ಪ್ರಪಂಚವಾಗಿದೆ ಪಾವನ ಪ್ರಪಂಚ. ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ ಸುಖಧಾಮ. ಸುಖಧಾಮವನ್ನು ಸ್ವರ್ಗ ಎಂದು, ದುಃಖಧಾಮವನ್ನು ನರಕವೆಂದು ಹೇಳಲಾಗುವುದು. ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ, ಆದರೆ ಅಲ್ಲಿ ಯಾರೂ ಸಹ ಹೋಗಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಎಲ್ಲಿಯವರೆಗೆ ನಾನು ಇಲ್ಲಿ ಭಾರತದಲ್ಲಿ ಬರುವುದಿಲ್ಲ ಅಲ್ಲಿಯವರೆಗೆ ನನ್ನ ವಿನಃ ನೀವು ಮಕ್ಕಳು ಹೋಗಲು ಸಾಧ್ಯವಿಲ್ಲ. ಭಾರತದಲ್ಲಿಯೇ ಶಿವ ಜಯಂತಿಯ ಗಾಯನವಿದೆ. ನಿರಾಕಾರ ತಂದೆ ಅವಶ್ಯವಾಗಿ ಸಾಕಾರದಲ್ಲಿ ಬಂದಿದ್ದಾರೆ ಅಲ್ವಾ? ಶರೀರವಿಲ್ಲವೆಂದರೆ ಆತ್ಮ ಏನೂ ಮಾಡುವುದಿಲ್ಲ. ಶರೀರವಿಲ್ಲದೆ ಆತ್ಮ ಅಲೆಯುವುದು, ಬೇರೆಯವರ ತನುವಿನಲ್ಲಿಯೂ ಪ್ರವೇಶ ಮಾಡುತ್ತದೆ. ಕೆಲವರು ಒಳ್ಳೆಯವರಿರುತ್ತಾರೆ, ಕೆಲವರು ಚಂಚಲವಾಗಿರುತ್ತಾರೆ. ಏಕದಂ ಕಾದ ಎಂಚಿನಂತೆ ಮಾಡುತ್ತಾರೆ, ಅಂದರೆ ತುಂಬ ಕಷ್ಟ ಕೊಡ್ತಾರೆ.
ಆತ್ಮಗಳ ಪ್ರವೇಶತೆ ಆಯಿತು. ಪ್ರೇತಾತ್ಮಗಳು ಬೇರೆಯವ್ರ ಶರೀರದಲ್ಲಿ ಪ್ರವೇಶ ಮಾಡಿದ್ರು ಅಂದರೆ ಕೆಲವ್ರು ಒಳ್ಳೆಯವ್ರು ಇರ್ತಾರೆ, ಏನೂ ಮಾಡಲ್ಲ. ಕೆಲವ್ರು ಕೆಟ್ಟವ್ರು ಇರ್ತಾರೆ, ಚಂಚಲ ಮಾಡ್ತಾರೆ, ಕಾದ ಎಂಚಿನಂತೆ ಮಾಡಿಬಿಡ್ತಾರೆ. ಆತ್ಮನಿಗೆ ಶರೀರ ಅವಶ್ಯವಾಗಿ ಬೇಕು. ಹಾಗೆಯೇ ಪರಂಪಿತ ಪರಮಾತ್ಮನಿಗೂ ಸಹ ಶರೀರವಿಲ್ಲದೆ ಭಾರತದಲ್ಲಿ ಬಂದು ಏನು ಮಾಡುವುದು? ಭಾರತವೇ ಅವಿನಾಶಿ ಖಂಡವಾಗಿದೆ. ಸತ್ಯಯುಗದಲ್ಲಿ ಒಂದೇ ಭಾರತ ಖಂಡವಿತ್ತು, ಬೇರೆ ಎಲ್ಲ ಖಂಡಗಳು ವಿನಾಶವಾಗುತ್ತವೆ. ಗಾಯನವೂ ಇದೆ, ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಮನುಷ್ಯರು ಆದಿ ಸನಾತನ ಹಿಂದೂ ಧರ್ಮವೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ಪ್ರಾರಂಭದಲ್ಲಿ ಯಾರೂ ಹಿಂದೂಗಳು ಇರುವುದಿಲ್ಲ, ಎಲ್ಲರೂ ದೇವಿ ದೇವತೆಗಳಿದ್ದರು. ಯುರೋಪಲ್ಲಿ ಇರುವಂತಹವರು ತಮ್ಮನ್ನು ತಾವು ಕ್ರಿಶ್ಚಿಯನ್ನರೆಂದು ಹೇಳುತ್ತಾರೆ, ಯುರೋಪಿಯನ್ ಧರ್ಮ ಅಂತ ಹೇಳುವುದಿಲ್ಲ. ಇವರು ಹಿಂದೂ ಸ್ಥಾನದಲ್ಲಿ ಇರುವುದರಿಂದ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ಯಾರು ದೇವತಾ ಧರ್ಮದವರು ಶ್ರೇಷ್ಠರಾಗಿದ್ದರು ಅವರ 84 ಜನ್ಮಗಳಲ್ಲಿ ಬಂದು ಧರ್ಮಭ್ರಷ್ಟರಾಗಿದ್ದಾರೆ. ಯಾರು ದೇವತಾ ಧರ್ಮದವರಾಗಿದ್ದರೋ ಅವರು ಬರುತ್ತಾರೆ. ಒಂದು ವೇಳೆ ನಿಶ್ಚಯವಿಲ್ಲವೆಂದರೆ ತಿಳಿದುಕೊಳ್ಳಿ, ಇವರು ಈ ಧರ್ಮದವರು ಅಲ್ಲ. ಬಲೆ ಇಲ್ಲಿ ಕುಳಿತಿರುತ್ತಾರೆ, ಆದರೂ ಅವರ ತಿಳುವಳಿಕೆಯಲ್ಲಿ ಬರುವುದೇ ಇಲ್ಲ. ಅವರು ಪ್ರಜೆಗಳಲ್ಲಿಯೂ ಕಡಿಮೆ ಪದವಿಯನ್ನು ಪಡೆಯುವವರಿರುತ್ತಾರೆ. ಬಯಸ್ತಾರೆ ಸುಖ ಶಾಂತಿ ಎಲ್ಲರಿಗೂ ಇರಬೇಕು ಎಂದು. ಅದು ಸತ್ಯಯುಗದಲ್ಲಿ ಇರತ್ತೆ. ಎಲ್ಲರೂ ಸುಖಧಾಮದಲ್ಲಿ ಹೋಗಲು ಸಾಧ್ಯವಿಲ್ಲ. ಎಲ್ಲ ಧರ್ಮದವರು ತಮ್ಮ ತಮ್ಮ ಸಮಯಕ್ಕೆ ಬರುತ್ತಾರೆ. ಅನೇಕ ಧರ್ಮಗಳಿವೆ, ವೃಕ್ಷ ವೃದ್ಧಿ ಆಗುತ್ತಿರುತ್ತದೆ. ಮೂಲವಾದಂತಹ ಬೇರುಗಳು ದೇವಿ ದೇವತಾ ಧರ್ಮದ ಕಾಂಡ ಏನಿದೆ, ಬುಡ ಏನಿದೆ ಅದೇ ಇಲ್ಲ. ಮೂರು ಟ್ಯೂಬ್ಸ್ ಏನಿದೆ ಅವರು ಇದ್ದಾರೆ. ಅಂದರೆ ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮದವರು ಇದ್ದಾರೆ. ಆದರೆ ಸನಾತನ ಧರ್ಮ ಏನು ಮೂಲವಾಗಿರುವಂತಹದ್ದಿದೆ ಅದೇ ಇಲ್ಲ. ಈಗ ಹಿಂದೂಗಳು ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಸ್ವರ್ಗದಲ್ಲಂತೂ ಇರುವರು ಇರೋದಿಲ್ಲ ಬೇರೆ ಅನ್ಯ ಧರ್ಮದವರು. ದ್ವಾಪರ ಯುಗದಿಂದ ಹೊಸ ಧರ್ಮಗಳು ತಯಾರಾಗತ್ತೆ. ಇದಕ್ಕೆ ವೆರೈಟಿ ಮಾನವ ವೃಕ್ಷ ಅಂತ ಹೇಳಲಾಗುವುದು. ವಿರಾಟ ರೂಪವೇ ಬೇರೆಯಾಗಿದೆ, ವೆರೈಟಿ ಧರ್ಮಗಳ ವೃಕ್ಷವೇ ಬೇರೆಯಾಗಿದೆ. ಇದು ವೆರೈಟಿ ಧರ್ಮಗಳ ವೃಕ್ಷವಾಗಿದೆ. ವಿಧ ವಿಧವಾದ ಮನುಷ್ಯರಿದ್ದಾರೆ. ನಿಮಗೆ ಗೊತ್ತು ಎಷ್ಟು ಧರ್ಮಗಳಿವೆ. ಸತ್ಯಯುಗದ ಆದಿಯಲ್ಲಿ ಒಂದೇ ಧರ್ಮವಿತ್ತು, ಹೊಸ ಪ್ರಪಂಚವಿತ್ತು. ಹೊರಗಿನವರು ತಿಳಿದುಕೊಳ್ಳುತ್ತಾರೆ ಭಾರತವೇ ಪ್ರಾಚೀನ ದೇಶ, ಸ್ವರ್ಗವಾಗಿತ್ತು, ಬಹಳ ಶ್ರೀಮಂತ ದೇಶವಾಗಿತ್ತು. ಆದ್ದರಿಂದ ಭಾರತಕ್ಕೆ ಬಹಳ ಗೌರವ ಸಿಗತ್ತೆ. ಕೆಲವು ಶ್ರೀಮಂತರು ಬಡವರ ಮೇಲೆ ದಯೆ ತೋರಿಸುತ್ತಾರೆ, ಪಾಪ ಭಾರತಕ್ಕೆ ಏನಾಗ್ಬಿಟ್ಟಿದೆ ಎಂದು. ಇದು ಸಹ ಡ್ರಾಮದಲ್ಲಿ ಪಾತ್ರವಾಗಿದೆ. ಹೇಳ್ತಾರೆ, ಎಲ್ಲರಿಗಿಂತ ಜಾಸ್ತಿ ದಯಾಹೃದಯಿ ಶಿವ ತಂದೆ ಈಶ್ವರ ಆಗಿದ್ದಾರೆ. ಅವರು ಬರುವುದು ಭಾರತದಲ್ಲಿ.
ಬಡವರ ಮೇಲೆ ಅವಶ್ಯವಾಗಿ ಶ್ರೀಮಂತರು ದಯೆ ತೋರಿಸ್ತಾರಲ್ವ? ತಂದೆ ಬೇಹದ್ದಿನ ಸಾಹುಕಾರ, ಶ್ರೇಷ್ಠಾತಿ ಶ್ರೇಷ್ಠ ಮಾಡುವವರಾಗಿದ್ದಾರೆ. ತಾವು ಯಾರಿಗೆ ಮಕ್ಕಳಾಗಿದ್ದೀರಾ ಎಂಬ ನಶೆ ಇರಬೇಕು. ಶಿವತಂದೆಗೆ ನಾವು ಮಕ್ಕಳು ಅಂದಾಗ ಆ ನಶೆ ಇರಬೇಕು. ಪರಂಪಿತ ಪರಮಾತ್ಮ ಶಿವನಿಗೆ ನಾವು ಸಂತಾನರು. ಅವರಿಗೆ ಜೀವನ್ ಮುಕ್ತಿ ದಾತ, ಸದ್ಗತಿ ದಾತ ಎಂದು ಹೇಳಲಾಗುವುದು. ಜೀವನ್ ಮುಕ್ತಿ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಇರುವುದು. ಇಲ್ಲಂತೂ ಜೀವನ ಬಂಧನವಿದೆ. ಭಕ್ತಿ ಮಾರ್ಗದಲ್ಲಿ ಕರೆಯುತ್ತಾರೆ, ಬಾಬಾ ಈ ಎಲ್ಲ ಬಂಧನಗಳಿಂದ ನಮ್ಮನ್ನು ಬಿಡಿಸಿರಿ ಎಂದು. ಈಗ ನೀವು ಕರೆಯುವುದಿಲ್ಲ, ಏಕೆಂದರೆ ತಂದೆ ಬಂದಿದ್ದಾರೆ, ತಂದೆ ಸಿಕ್ಕಿದ್ದಾರೆ. ತಮಗೆ ಗೊತ್ತು ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಅವರೇ ವಿಶ್ವದ ಭೂಗೋಳ ಚರಿತ್ರೆಯ ಸಾರವನ್ನು ತಿಳಿಸುತ್ತಿದ್ದಾರೆ. ಜ್ಞಾನಪೂರ್ಣ ಆಗಿದ್ದಾರೆ. ಈ ಬ್ರಹ್ಮ ಬಾಬರವರಂತೂ ಹೇಳ್ತಾರೆ, ನಾನು ಭಗವಂತ ಅಲ್ಲ, ನೀವಂತೂ ದೇಹದಿಂದ ಭಿನ್ನರು, ದೇಹಿ ಅಭಿಮಾನಿಗಳಾಗಬೇಕು. ಭಗವಂತ ಈಶ್ವರ ಒಬ್ಬರೇ ಆಗಿದ್ದಾರೆ. ಪೂರ್ತಿ ಪ್ರಪಂಚದವರು ತಮ್ಮ ಈ ದೇಹವನ್ನ ಮರೆಯಬೇಕಾಗಿದೆ. ಈ ಬ್ರಹ್ಮ ಬಾಬಾ ಭಗವಂತ ಅಲ್ಲ. ಇವರಿಗೆ ಹೇಳಲಾಗತ್ತೆ ಬಾಪ್ ದಾದ ಅಂದ್ರೆ ಶಿವತಂದೆ ಯಾವಾಗ ಬ್ರಹ್ಮರವರಲ್ಲಿ ಇರುತ್ತಾರೆ ಆಗ ಬಾಪ್ ದಾದ ಎಂದು ಹೇಳಲಾಗುವುದು. ಶಿವತಂದೆ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಇದು ಪತಿತ ಹಳೆಯ ಶರೀರವಾಗಿದೆ. ಮಹಿಮೆ ಕೇವಲ ಒಬ್ಬ ತಂದೆಯದಾಗಿದೆ. ಅವರ ಜೊತೆ ಯೋಗ ಜೋಡಿಸಿದಾಗ ಪಾವನರಾಗುತ್ತೀರಾ, ಇಲ್ಲವೆಂದರೆ ಎಂದಿಗೂ ಪಾವನರಾಗುವುದಿಲ್ಲ. ಮತ್ತು ಅಂತಿಮದಲ್ಲಿ ಲೆಕ್ಕಾಚಾರ ಚುಕ್ತ ಮಾಡಿಕೊಂಡು ಶಿಕ್ಷೆಗಳನ್ನು ಅನುಭವಿಸಿ ಹೋಗಬೇಕಾಗುವುದು. ಭಕ್ತಿ ಮಾರ್ಗದಲ್ಲಿ ನಾವೇ ಅವರು, ಅವರೇ ನಾವು ಎಂಬ ಮಂತ್ರವನ್ನು ಕೇಳುತ್ತಾ ಬಂದಿದ್ದೀರಾ. ನಾವು ಆತ್ಮರೇ ಪರಂಪಿತ ಪರಮಾತ್ಮ, ನಾವೇ ಆತ್ಮರು. ಇದು ರಾಂಗ್, ತಪ್ಪು ಮಂತ್ರ. ಪರಮಾತ್ಮನಿಂದ ವಿಮುಖರನ್ನಾಗಿ ಮಾಡುವಂತಹದ್ದಾಗಿದೆ. ಬೇರೆ ಯಾರಿಗೂ ಗೊತ್ತಿಲ್ಲ ನಾವು ಹೇಗೆ 84 ಜನ್ಮಗಳನ್ನು ಪಡೆಯುತ್ತೇವೆಂದು. ನಾವು ಬ್ರಾಹ್ಮಣರಾಗಿದ್ದೇವೆ, ಬಾಬರವರಂತೂ ಬ್ರಾಹ್ಮಣ ಅಲ್ಲ. ಶಿವತಂದೆ ನಿರಾಕಾರ ಭಗವಂತ ಆಗಿದ್ದಾರೆ. ತಾವೇ ಈ ವರ್ಣಗಳಲ್ಲಿ ಬರುತ್ತೀರಾ. ಈಗ ಬ್ರಾಹ್ಮಣ ಧರ್ಮದಲ್ಲಿ ದತ್ತು ಮಾಡಿಕೊಳ್ಳಲಾಗಿದೆ. ಶಿವತಂದೆಯ ಮೂಲಕ ಪ್ರಜಾಪಿತ ಬ್ರಹ್ಮರವರ ಸಂತಾನರಾಗಿದ್ದೇವೆ. ಇದನ್ನು ತಿಳಿದುಕೊಂಡಿದ್ದೀರಾ? ನಿರಾಕಾರಿ ಆತ್ಮರು ವಾಸ್ತವದಲ್ಲಿ ಈಶ್ವರೀಯ ಕುಲದವರು, ನಿರಾಕಾರಿ ಪ್ರಪಂಚದಲ್ಲಿ ಇರುವವರು. ನಂತರ ಸಾಕಾರ ಪ್ರಪಂಚದಲ್ಲಿ ಬರುತ್ತೇವೆ. ಪಾತ್ರ ಅಭಿನಯಿಸಲು ಬರಲೇಬೇಕಾಗುವುದು. ಅಲ್ಲಿಂದ ಬಂದು ನಾವು ದೇವತಾ ಕುಲದಲ್ಲಿ 8 ಜನ್ಮ ಪಡೆದುಕೊಳ್ಳುತ್ತೇವೆ. ನಂತರ ಕ್ಷತ್ರಿಯ ಕುಲದಲ್ಲಿ ಬರುತ್ತೇವೆ. ಅನಂತರ ವೈಶ್ಯ ಕುಲದಲ್ಲಿ ಹೋಗುತ್ತೇವೆ. ತಂದೆ ತಿಳಿಸುತ್ತಾರೆ, ನೀವಿಷ್ಟು ಜನ್ಮ ದೈವಿ ಕುಲದಲ್ಲಿ ಪಡೆದುಕೊಳ್ಳುತ್ತೀರಾ, ಮತ್ತೆ ಇಷ್ಟು ಜನ್ಮ ಕ್ಷತ್ರಿಯ ಕುಲದಲ್ಲಿ ಪಡೆಯುತ್ತೀರಾ. ಇದು 84 ಜನ್ಮಗಳ ಚಕ್ರವಾಗಿದೆ. ನಿಮ್ಮ ವಿನಃ ಈ ಜ್ಞಾನ ಬೇರೆ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಯಾರು ಈ ಧರ್ಮದವರಿರುತ್ತಾರೆ ಅವರೇ ಇಲ್ಲಿ ಬರುತ್ತಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಕೆಲವರು ರಾಜ ರಾಣಿಗಳು, ಕೆಲವರು ಪ್ರಜೆಗಳು ಆಗುತ್ತಾರೆ. ಸೂರ್ಯವಂಶಿ ಲಕ್ಷ್ಮೀನಾರಾಯಣ ಫಸ್ಟು, ಸೆಕೆಂಡು, ಥರ್ಡು ಈ ರೀತಿ 8 ಗದ್ದೆ ನಡೆಯುತ್ತವೆ. ನಂತರ ಕ್ಷತ್ರಿಯ ಧರ್ಮದಲ್ಲಿಯೂ ಫಸ್ಟು, ಸೆಕೆಂಡು, ಥರ್ಡು ಈ ರೀತಿ ನಡೆಯುತ್ತೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಜ್ಞಾನ ಸಾಗರ ತಂದೆ ಯಾವಾಗ ಬರುತ್ತಾರೆ ಆಗ ಭಕ್ತಿ ಸಮಾಪ್ತಿಯಾಗುವುದು. ರಾತ್ರಿ ಸಮಾಪ್ತಿಯಾಗಿ ದಿನವಾಗುವುದು. ಅಲ್ಲಿ ಯಾವುದೇ ಪ್ರಕಾರದ ಪೆಟ್ಟುಗಳು ಬೀಳುವುದಿಲ್ಲ. ಆರಾಮೇ ಆರಾಮಿರತ್ತೆ, ಯಾವುದೇ ಹಂಗಾಮ ಇರುವುದಿಲ್ಲ. ಇದು ಸಹ ಡ್ರಾಮಾ ತಯಾರಾಗಿದೆ. ಭಕ್ತಿಯ ಅಂತಿಮದಲ್ಲಿ ತಂದೆ ಬರುತ್ತಾರೆ, ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಮತ್ತೆ ನಂಬರ್ ವಾರಾಗಿ ತಾವು ಕೆಳಗೆ ಬರುತ್ತೀರಾ. ಕ್ರೈಸ್ತ ಬರುತ್ತಾರೆ, ನಂತರ ಅವರ ನಂತರ ಆ ಧರ್ಮದ ಆತ್ಮಗಳು ಬರ್ತಿರ್ತಾರೆ. ಈಗ ನೋಡಿ ಎಷ್ಟೊಂದು ಜನ ಕ್ರಿಶ್ಚಿಯನ್ನರಿದ್ದಾರೆ. ಕ್ರೈಸ್ತ ಕ್ರಿಶ್ಚಿಯನ್ ಧರ್ಮದ ಬೀಜವಾದರು. ಈ ದೇವಿ ದೇವತಾ ಧರ್ಮದ ಬೀಜ ಪರಂಪಿತ ಪರಮಾತ್ಮ ಶಿವ. ನಿಮ್ಮ ಧರ್ಮ ಸ್ಥಾಪನೆ ಮಾಡುತ್ತಿದ್ದಾರೆ ಪರಂಪಿತ ಪರಮಾತ್ಮ. ನೀವು ಬ್ರಾಹ್ಮಣ ಧರ್ಮದಲ್ಲಿ ಹೇಗೆ ಬಂದ್ರಿ? ನಿಮ್ಮನ್ನ ಬ್ರಾಹ್ಮಣ ಧರ್ಮದಲ್ಲಿ ಯಾರು ತಂದರು? ತಂದೆ ನಿಮ್ಮನ್ನು ದತ್ತು ಮಾಡಿಕೊಂಡರು. ಅದರಿಂದ ಚಿಕ್ಕ ಬ್ರಾಹ್ಮಣ ಧರ್ಮ ತಯಾರಾಯಿತು. ಬ್ರಾಹ್ಮಣರ ಶಿಕೆ ಗಾಯನವಿದೆ. ಇದಾಗಿದೆ ವಿನಾಶಿ ಶಿಕೆ. ನಂತರ ಕೆಳಗೆ ಬನ್ನಿ, ಶರೀರ ವೃದ್ಧಿಯಾಗತ್ತೆ. ಇದೆಲ್ಲ ಮಾತುಗಳು ತಂದೆಯೇ ಕುಳಿತು ತಿಳಿಸುತ್ತಾರೆ. ಅಂದರೆ ಜುಟ್ಟು, ಶರೀರದಲ್ಲಿ ಜುಟ್ಟಿನ ಭಾಗಕ್ಕೆ ಶ್ರೇಷ್ಠ ಅಂತ ಹೇಳ್ತಾರೆ. ಆಮೇಲೆ ಶರೀರ ವೃದ್ಧಿ ಆಗ್ತಿರತ್ತೆ. ಇದು ವಿನಾಶಿ ಜುಟ್ಟು, ವಿನಾಶಿ ಶರೀರ. ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಯಾವ ತಂದೆ ಕಲ್ಯಾಣಕಾರಿಯಾಗಿದ್ದಾರೆ ಅವರೇ ಬಂದು ಭಾರತದ ಕಲ್ಯಾಣ ಮಾಡುತ್ತಾರೆ. ಎಲ್ಲರಿಗಿಂತ ಅಧಿಕ ಕಲ್ಯಾಣ ನೀವು ಮಕ್ಕಳಿಗೆ ಮಾಡುತ್ತಾರೆ. ತಾವೇನಿಂದ ಏನಾಗುತ್ತೀರಾ? ತಾವು ಅಮರಲೋಕದ ಮಾಲೀಕರಾಗುತ್ತೀರಾ. ಈಗಲೇ ತಾವು ಕಾಮವಿಕಾರದ ಮೇಲೆ ವಿಜಯ ಪಡೆಯುತ್ತೀರಾ. ಅಲ್ಲಿ ಅಕಾಲ ಮೃತ್ಯುವು ಇರುವುದಿಲ್ಲ. ಸತ್ಯಯುಗದಲ್ಲಿ ಸಾಯುವ ಮಾತೇ ಇರುವುದಿಲ್ಲ. ಬಾಕಿ ವಸ್ತ್ರಗಳನ್ನು ಬದಲಾಯಿಸಿಕೊಳ್ಳುತ್ತೀರಾ ಅಲ್ವಾ? ಹೇಗೆ ಸರ್ಪ ಒಂದು ಪೊರೆಯನ್ನು ಬಿಡುತ್ತೆ, ಮತ್ತೊಂದು ಪಡೆದುಕೊಳ್ಳುತ್ತೆ. ಇಲ್ಲಿಯೂ ತಾವು ಈ ಹಳೆಯ ಶರೀರವನ್ನು ಬಿಟ್ಟು ಹೊಸ ಪ್ರಪಂಚದಲ್ಲಿ ಹೊಸ ಶರೀರ ಪಡೆದುಕೊಳ್ಳುತ್ತೀರಾ. ಸತ್ಯಯುಗಕ್ಕೆ ಹೇಳಲಾಗುವುದು ಹೂತೋಟ ಎಂದು. ಎಂದಿಗೂ ಅಲ್ಲಿ ಕುವಚನಗಳು ಬರುವುದಿಲ್ಲ, ಕೆಟ್ಟ ಮಾತುಗಳನ್ನು ಮಾತನಾಡುವುದಿಲ್ಲ.
ಇಲ್ಲಂತೂ ಇರೋದೇ ಕುಸಂಗ, ಮಾಯೆಯ ಸಂಘ ಇದೆ ಅಲ್ವಾ? ಅದಕ್ಕೆ ಇದರ ಹೆಸರಾಗಿದೆ ರವರವ ನರಕ. ಹಳೆಯದಾಗ್ತಾ ಹೋಗುತ್ತೆ, ಹೇಗೆ ಸ್ಥಾನ ಹಳೆಯದಾಗ್ತಾ ಹೋಗುತ್ತೆ. ಮುನ್ಸಿಪಾಲಿಟಿಯವರು ಮೊದಲೇ ಖಾಲಿ ಮಾಡಿಸ್ಬಿಡ್ತಾರೆ ಅಲ್ವಾ? ತಂದೆ ಹೇಳುತ್ತಾರೆ, ಯಾವಾಗ ಹಳೆಯ ಪ್ರಪಂಚವಾಗತ್ತೆ ಆಗ ನಾನು ಬರುತ್ತೇನೆ. ಜ್ಞಾನದಿಂದ ಸದ್ಗತಿಯಾಗುವುದು, ರಾಜಯೋಗ ಕಲಿಸಲಾಗುವುದು. ಭಕ್ತಿಯಲ್ಲಂತೂ ಏನೂ ಇಲ್ಲ. ಹೇಗೆ ದಾನ ಪುಣ್ಯ ಮಾಡ್ತಾರೆ ಅಂದಾಗ ಅರ್ಧ ಕಲ್ಪಕ್ಕಾಗಿ ಸುಖ ಸಿಗತ್ತೆ. ಸನ್ಯಾಸಿಗಳು ರಾಜರಿಗೂ ಸಹ ವೈರಾಗ್ಯ ತರಿಸುತ್ತಾರೆ. ಇದಂತೂ ಕಾಗವಿಷ್ಟ ಸಮಾನ ಸುಖವಾಗಿದೆ. ಈಗ ತಾವು ಮಕ್ಕಳಿಗೆ ಬೇಹದ್ದಿನ ವೈರಾಗ್ಯ ಕಲಿಸಲಾಗುತ್ತಿದೆ. ಇದಿರುವುದೇ ಹಳೆಯ ಪ್ರಪಂಚ. ಈಗ ಸುಖಧಾಮವನ್ನು ನೆನಪು ಮಾಡಿ. ವಯ ಶಾಂತಿಧಾಮ ಇಲ್ಲಿ ಬರಲೇಬೇಕು. ದೆಲ್ವಾಡ ಮಂದಿರದಲ್ಲಿ ನಿಮ್ಮ ಈ ಸಮಯದ ಸ್ಮಾರಕವಿದೆ. ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದೀರಾ, ಮೇಲೆ ಸ್ವರ್ಗವಿದೆ. ಇಲ್ಲವೆಂದರೆ ಸ್ವರ್ಗವನ್ನ ಎಲ್ಲಿ ತೋರಿಸುವುದು? ಅದಕ್ಕೆ ಆ ರೀತಿ ಮಾಡಿದ್ದಾರೆ. ಮನುಷ್ಯರು ಶರೀರ ಬಿಟ್ಟರೆ ಹೇಳುತ್ತಾರೆ ಸ್ವರ್ಗಕ್ಕೆ ಹೋದರೆಂದು. ಸ್ವರ್ಗವನ್ನ ಮೇಲಿದೆ ಎಂದು ತಿಳಿದುಕೊಳ್ಳುತ್ತಾರೆ, ಆದರೆ ಮೇಲೇನೂ ಇಲ್ಲ. ಭಾರತವೇ ಸ್ವರ್ಗ, ಭಾರತವೇ ನರಕವಾಗುವುದು. ಈ ದೆಲ್ವಡ ಮಂದಿರ ಪೂರ್ತಿ ಸ್ಮಾರಕದ್ದು ಆಗಿದೆ. ಈ ಮಂದಿರಗಳೆಲ್ಲ ಪುನಃ ಆಗತ್ತೆ, ದ್ವಾಪರಯುಗದಿಂದ ಮತ್ತೆ ತಯಾರಾಗತ್ತೆ. ಸ್ವರ್ಗದಲ್ಲಿ ಭಕ್ತಿ ಇರುವುದಿಲ್ಲ, ಅಲ್ಲಂತೂ ಸುಖವೇ ಸುಖವಿರುವುದು. ತಂದೆ ಬಂದು ಎಲ್ಲ ರಹಸ್ಯವನ್ನ ತಿಳಿಸುತ್ತಾರೆ. ಬೇರೆ ಎಲ್ಲ ಆತ್ಮಗಳ ಹೆಸರು ಬದಲಾಗತ್ತೆ, ಶಿವನ ಹೆಸರು ಬದಲಾಗುವುದಿಲ್ಲ. ಅವರಿಗೆ ತಮ್ಮ ಶರೀರ ಇಲ್ಲ, ಶಿವಬಾಬರವರಿಗೆ ತಮ್ಮದೇ ಆದ ಶರೀರವಿಲ್ಲ. ಶರೀರವಿಲ್ಲವೆಂದರೆ ಓದಿಸುವುದು ಹೇಗೆ? ಪ್ರೇರಣೆಯ ಮಾತಂತೂ ಇಲ್ಲ. ಪ್ರೇರಣೆಯ ಅರ್ಥವಾಗಿದೆ ವಿಚಾರ. ಆ ರೀತಿಯೆಲ್ಲ ಮೇಲಿಂದ ಬಾಬರೂರು ಪ್ರೇರಣೆ ಮಾಡ್ತಾರೆ, ಮತ್ತೆ ಆ ಪ್ರೇರಣೆ ನಮಗೆ ತಲುಪಿಬಿಡುತ್ತೆ ಅಂತ ಅಲ್ಲ. ಇದರಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ಯಾವ ಮಕ್ಕಳಿಗೆ ತಂದೆಯ ಪೂರ್ತಿ ಪರಿಚಯ ಇರುವುದಿಲ್ಲ, ಪೂರ್ತಿ ನಿಶ್ಚಯ ಇರುವುದಿಲ್ಲ, ಅವರ ಬುದ್ಧಿಯಲ್ಲಿ ನೆನಪು ಸಹ ನಿಲ್ಲುವುದಿಲ್ಲ. ನಮಗೆ ಯಾರು ಕಲಿಸುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಂಡಿಲ್ಲವೆಂದರೆ ನೆನಪು ಯಾರನ್ನು ಮಾಡುತ್ತಾರೆ? ತಂದೆಯ ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಯಾರು ಜನ್ಮ ಜನ್ಮಾಂತರಗಳಿಂದ ಲಿಂಗವನ್ನ ನೆನಪು ಮಾಡುತ್ತಾ ಬಂದಿದ್ದಾರೆ ತಿಳ್ಕೊಳ್ತಾರೆ ಇವರು ಪರಮಾತ್ಮ ಎಂದು. ಇದು ಭಗವಂತನ ಚಿಹ್ನೆಯಾಗಿದೆ. ಅವರು ನಿರಾಕಾರ, ಸಾಕಾರ ಅಲ್ಲ, ಇದು ಗೊತ್ತಾಗತ್ತೆ. ತಂದೆ ಹೇಳುತ್ತಾರೆ, ನಾನು ಸಹ ಪ್ರಕೃತಿಯ ಆಧಾರ ಪಡೆಯಬೇಕಾಗುವುದು. ಇಲ್ಲವೆಂದರೆ ನಿಮಗೆ ಸೃಷ್ಟಿಚಕ್ರದ ರಹಸ್ಯವನ್ನು ಹೇಗೆ ತಿಳಿಸಲಿ? ಇದಾಗಿದೆ ಆತ್ಮೀಕ ಜ್ಞಾನ.
ಆತ್ಮರಿಗೆ ಈ ಜ್ಞಾನ ಸಿಗುವುದು. ಈ ಜ್ಞಾನವನ್ನ ಒಬ್ಬ ತಂದೆಯೇ ಕೊಡುತ್ತಾರೆ. ಪುನರ್ಜನ್ಮವನ್ನಂತೂ ಪಡೆಯಲೇಬೇಕು. ಎಲ್ಲ ಪಾತ್ರಧಾರಿಗಳಿಗೂ ಪಾತ್ರ ಸಿಕ್ಕಿದೆ. ನಿರ್ವಾಣದಲ್ಲಿ ಯಾರೂ ಸಹ ಹೋಗಲು ಸಾಧ್ಯವಿಲ್ಲ, ಮೋಕ್ಷವನ್ನು ಪಡೆಯುವುದಿಲ್ಲ. ಯಾರು ನಂಬರ್ 1 ವಿಶ್ವಕ್ಕೆ ಮಾಲೀಕರಾಗುತ್ತಾರೆ ಅವರೇ 84 ಜನ್ಮಗಳಲ್ಲಿ ಬರುತ್ತಾರೆ. ಅವಶ್ಯವಾಗಿ ಚಕ್ರವನ್ನು ಸುತ್ತಲೇಬೇಕು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಮೋಕ್ಷ ಸಿಗತ್ತೆ. ಎಷ್ಟು ಮತ ಮತಾಂತರಗಳಾಗಿವೆ. ವೃದ್ಧಿಯಂತೂ ಆಗಲೇಬೇಕು, ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ತಂದೆಯೇ 84 ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ. ತಾವು ಮಕ್ಕಳು ಓದಬೇಕು ಮತ್ತು ಓದಿಸಬೇಕು. ಈ ಆತ್ಮಿಕ ಜ್ಞಾನ ನಿಮ್ಮ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಬಾಬಾ ನಮಗ್ ಕೊಡ್ತಾರೆ, ನಾವು ಅನ್ಯರಿಗೆ ಕೊಡ್ತೇವೆ. ಶೂದ್ರರು ಆಗಲಿ ದೇವತೆಗಳಾಗಲಿ ಈ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ದುರ್ಗತಿಯೇ ಆಗುವುದಿಲ್ಲ ಜ್ಞಾನಕ್ಕೋಸ್ಕರ. ಯಾವಾಗ ದುರ್ಗತಿಯಲ್ಲಿರ್ತೀವಿ ಆಗ ಜ್ಞಾನ ಬೇಕಲ್ವಾ? ಈ ಜ್ಞಾನ ಇರುವುದು ಸದ್ಗತಿಗಾಗಿ. ಸದ್ಗತಿದಾತ, ಮುಕ್ತಿದಾತ, ಮಾರ್ಗದರ್ಶಕ ಒಬ್ಬ ತಂದೆಯಾಗಿದ್ದಾರೆ. ತಂದೆಯನ್ನು ನೆನಪು ಮಾಡದ ವಿನಃ, ನೆನಪಿನ ಯಾತ್ರೆಯ ವಿನಃ ಯಾರೂ ಪವಿತ್ರರಾಗಲು ಸಾಧ್ಯವಿಲ್ಲ. ಅವಶ್ಯವಾಗಿ ಶಿಕ್ಷೆಗಳನ್ನು ಅನುಭವಿಸಲೇಬೇಕು. ಪದವಿಯು ಭ್ರಷ್ಟವಾಗುವುದು. ಎಲ್ಲರ ಲೆಕ್ಕಾಚಾರ ಚುಕ್ತ ಆಗಲೇಬೇಕಲ್ವ? ನಿಮ್ಮ ಮಾತುಗಳನ್ನು ನಿಮಗೇ ತಿಳಿಸಲಾಗುವುದು. ಅನ್ಯ ಧರ್ಮಗಳಲ್ಲಿ ಹೋಗುವ ಮಾತೇನಿದೆ? ಭಾರತವಾಸಿಗಳಿಗೆ ಈ ಜ್ಞಾನ ಸಿಗುವುದು. ತಂದೆಯೇ ಭಾರತದಲ್ಲಿ ಬಂದು 3 ಧರ್ಮಗಳ ಸ್ಥಾಪನೆ ಮಾಡುತ್ತಾರೆ. ಯಾವುದು? ಬ್ರಾಹ್ಮಣ, ದೇವತಾ, ಕ್ಷತ್ರಿಯ. ಈಗ ನೀವು ಶೂದ್ರ ಧರ್ಮದಿಂದ ಹೊರಬಂದು ಶ್ರೇಷ್ಠ ಕುಲದಲ್ಲಿ ಹೋಗುತ್ತೀರಾ. ಅದಾಗಿದೆ ನೀಚ ಪತಿತ ಕುಲ. ಈಗ ಪಾವನರನ್ನಾಗಿ ಮಾಡಲು ತಂದೆ ಬ್ರಾಹ್ಮಣರನ್ನ ನಿಮಿತ್ತ ಮಾಡಿದ್ದಾರೆ. ಎಲ್ಲರನ್ನ ಪಾವನ ಮಾಡಲು ತಾವು ಬ್ರಾಹ್ಮಣರು ನಿಮಿತ್ತರಾಗಿದ್ದೀರಾ. ಇದಕ್ಕೆ ರುದ್ರ ಜ್ಞಾನ ಯಜ್ಞ ಎಂದು ಹೇಳಲಾಗುವುದು. ರುದ್ರ ಶಿವ ತಂದೆ ಯಜ್ಞವನ್ನು ರಚಿಸಿದ್ದಾರೆ. ಈ ಬೇಹದ್ದಿನ ಯಜ್ಞದಲ್ಲಿ ಪೂರ್ತಿ ಹಳೆಯ ಪ್ರಪಂಚ ಆಹುತಿಯಾಗಲಿದೆ. ನಂತರ ಹೊಸ ಪ್ರಪಂಚ ಸ್ಥಾಪನೆಯಾಗುವುದು. ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದು. ತಾವು ಈ ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ ಹೊಸ ಪ್ರಪಂಚಕ್ಕಾಗಿ. ಈ ಹಳೆಯ ಪ್ರಪಂಚದಲ್ಲಿ ದೇವತೆಗಳ ನೆರಳು ಸಹ ಬೀಳುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಕಲ್ಪದ ಮೊದಲು ಯಾರೆಲ್ಲ ಬಂದಿದ್ದರೋ ಅವರೇ ಬಂದು ಈ ಜ್ಞಾನವನ್ನ ಪಡೆದುಕೊಳ್ಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ವಿದ್ಯಾಭ್ಯಾಸ ಮಾಡುತ್ತಾರೆ. ಮನುಷ್ಯರು ಇಲ್ಲಿಯೇ ಶಾಂತಿಯನ್ನು ಬಯಸುತ್ತಾರೆ.
ಈಗ ಆತ್ಮ ಅಂತೂ ಶಾಂತಿಧಾಮದ ನಿವಾಸಿ, ಬಾಕಿಯಲ್ಲಿ ಶಾಂತಿ ಹೇಗೆ ಸಿಗುವುದು? ಈ ಸಮಯದಲ್ಲಂತೂ ಮನೆ ಮನೆಯಲ್ಲಿ ಅಶಾಂತಿ ಇದೆ, ರಾವಣ ರಾಜ್ಯ ಅಲ್ವಾ? ಸತ್ಯಯುಗದಲ್ಲಿ ಬಿಲ್ಕುಲ್ ಶಾಂತಿಯ ರಾಜ್ಯವಾಗುವುದು. ಒಂದೇ ಧರ್ಮ, ಒಂದೇ ಭಾಷೆ ಇರುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚದಿಂದ ಬೇಹದ್ದಿನ ವೈರಾಗಿಗಳಾಗಿ ತಮ್ಮ ದೇಹವನ್ನು ಸಹ ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ನಿಶ್ಚಯ ಬುದ್ಧಿ ಉಳ್ಳವರಾಗಿ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಎರಡನೇದು, ಹಂಸೋ ಸೋಹಂನ ಮಂತ್ರವನ್ನು ಯಥಾರ್ಥವಾಗಿ ತಿಳಿದುಕೊಂಡು ಈಗ ಬ್ರಾಹ್ಮಣರಿಂದ ದೇವತೆಗಳಾಗುವ ಪುರುಷಾರ್ಥ ಮಾಡಬೇಕು. ನಾವು ಬ್ರಾಹ್ಮಣರೇ ದೇವತೆಗಳಾಗ್ತೀವಿ, ದೇವತೆಗಳಿಂದ ಮತ್ತೆ ಬ್ರಾಹ್ಮಣರಾಗ್ತೀವಿ. ಎಲ್ಲರಿಗೂ ಇದರ ಯಥಾರ್ಥ ಅರ್ಥವನ್ನು ತಿಳಿಸಬೇಕು. ವರದಾನ, ಅಂತರ್ಮುಖತೆಯ ಅಭ್ಯಾಸದ ಮೂಲಕ ಅಲೌಕಿಕ ಭಾಷೆಯನ್ನು ತಿಳಿದುಕೊಳ್ಳುವಂತಹ ಸದಾ ಸಫಲತಾ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಎಷ್ಟೆಷ್ಟು ತಾವು ಮಕ್ಕಳು ಅಂತರ್ಮುಖಿ ಮಧುರ ಶಾಂತ ಸ್ವರೂಪದಲ್ಲಿ ಸ್ಥಿತರಾಗುತ್ತೀರಾ, ಅಷ್ಟು ನಯನಗಳ ಭಾಷೆ, ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಯನ್ನು ಸಹಜವಾಗಿ ತಿಳಿದುಕೊಳ್ಳುತ್ತೀರಾ. ಈ ಮೂರೂ ಪ್ರಕಾರದ ಭಾಷೆ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ಈ ಅಲೌಕಿಕ ಭಾಷೆಗಳು ಬಹಳ ಶಕ್ತಿಶಾಲಿಯಾಗಿವೆ. ಸಮಯದ ಪ್ರಮಾಣ ಈ ಮೂರೂ ಭಾಷೆಗಳ ಮೂಲಕವೇ ಸಹಜವಾಗಿ ಸಫಲತೆ ಪ್ರಾಪ್ತಿ ಆಗುವುದು. ಆದ್ದರಿಂದ ಈಗ ಆತ್ಮಿಕ ಭಾಷೆಯ ಅಭ್ಯಾಸಿಗಳಾಗಿರಿ. ನಯನಗಳ ಭಾಷೆ, ಭಾವನೆಯ ಭಾಷೆ, ಸಂಕಲ್ಪದ ಭಾಷೆ. ಅಲೌಕಿಕ ಭಾಷೆಯನ್ನು ತಿಳಿದುಕೊಳ್ಳುವಂತಹ ಸದಾ ಸಫಲತಾ ಸಂಪನ್ನರಾಗಿರಿ. ಸ್ಲೋಗನ್: ತಾವು ಇಷ್ಟು ಹಗುರರಾಗಿರಿ, ತಂದೆ ತಮ್ಮನ್ನ ತನ್ನ ಕಣ್ಣಿನ ರೆಪ್ಪೆಗಳ ಮೇಲೆ ಕೂರಿಸಿ ಕರೆದುಕೊಂಡು ಹೋಗಬೇಕು. ಅಷ್ಟೂ ಹಗುರರಾಗಬೇಕು. ಬಾಬ್ರೂರು ತನ್ನ ಕಣ್ಣಿನ ರೆಪ್ಪೆಗಳ ಮೇಲೆ ಇಟ್ಟುಕೊಂಡು ನಮ್ಮನ್ನು ಕರೆದುಕೊಂಡು ಹೋಗಬೇಕು. ಅಷ್ಟು ಹಗುರರಾಗಬೇಕಾಗಿದೆ.
ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನವಾಗಿದೆ. ತಮ್ಮ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆ, ಇದರಿಂದಲೇ ಸರ್ವ ಆತ್ಮರ ಅಲಿಯುತ್ತಿರುವ ಬುದ್ಧಿಯನ್ನ ಏಕಾಗ್ರ ಮಾಡಬಹುದು. ವಿಶ್ವದ ಸರ್ವ ಆತ್ಮರು ವಿಶೇಷವಾಗಿ ಇದೇ ಇಚ್ಛೆಯನ್ನ ಇಟ್ಟುಕೊಂಡಿದ್ದಾರೆ. ಅಲೆದಾಡುತ್ತಿರುವ ಬುದ್ಧಿ ಏಕಾಗ್ರವಾಗಬೇಕು ಅಥವಾ ಮನಸ್ಸು ಚಂಚಲತೆಯಿಂದ ಏಕಾಗ್ರವಾಗಬೇಕು. ಇದಕ್ಕಾಗಿ ಏಕಾಗ್ರತೆ ಅಂದರೆ ಅರ್ಥ ಸದಾ ಒಬ್ಬ ಬಾಬರವರ ವಿನಃ ಮತ್ಯಾರೂ ಇಲ್ಲ ಎಂಬ ಸ್ಮೃತಿಯಿಂದ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗುವ ವಿಶೇಷ ಅಭ್ಯಾಸ ಮಾಡಿರಿ. ಓಂ ಶಾಂತಿ.